Hello friends, welcome back to channel. ಹೇಗಿದ್ದೀರಾ ಎಲ್ಲರೂ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ನನ್ನ ಚಾನಲ್ಗೆ ಯಾರಾದರೂ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ಶೇರ್ ಮಾಡ್ತಾ ಇದ್ದೀನಿ. ಸೊ ಇವತ್ತು ಆಷಾಢ ಶುಕ್ರವಾರ. ಆಲ್ರೆಡಿ ನಾನು 4 ಗಂಟೆಗೇ ಎದ್ದು ಸ್ನಾನಕ್ಕೆ ನೀರೆಲ್ಲ ಹಾಕಿದ್ದೀನಿ. ಇನ್ನು ಸ್ವಲ್ಪ ಹಸ್ಬೆಂಡ್ಗೆ ಟೀ ಎಲ್ಲ ಮಾಡಿಕೊಟ್ಟು ನಾನು ಸ್ವಲ್ಪ ಕಾಫಿ ಮಾಡಿಕೊಂಡು ಕುಡಿದ್ಬಿಟ್ಟು ಇನ್ನು ಸ್ವಲ್ಪ ಮನೆಯೆಲ್ಲ ಕ್ಲೀನ್ ಮಾಡಿ ಪೂಜೆನ ಮಾಡಬೇಕು. ಸೊ ಇವತ್ತು ನೋಡಿ ಟೈಮು ಡೇಟು ಎಲ್ಲ ಎಷ್ಟಿದೆ ಅಂತ ಹೇಳಿಬಿಟ್ಟು. ಸೊ ಈ ವಿಡಿಯೋ ಏನು ನೋಡ್ತಾ ಇದ್ದೀರಾ, ಇದು ಬಂದುಬಿಟ್ಟು ನಾನು ಫಸ್ಟ್ ಆಷಾಢ ಶುಕ್ರವಾರ ಸ್ಟಾರ್ಟ್ ಮಾಡಿದಂಥ ಒಂದು ವಿಡಿಯೋ. ಫಸ್ಟ್ ವಾರ ಫಸ್ಟ್ ಟೈಮು ನಾನೇನು ಉಪ್ಪಿನ ದೀಪನ ಹಚ್ಚಿದ್ನಲ್ಲ, ಸೊ ಆ ಒಂದು ವಿಡಿಯೋ ಇದು. ಸೊ ಇದು ಕೂಡ ಪಾಪಪ್ ಆಯಿತು. ಸೊ ಪಾಪಪ್ ಆದಾಗ ಓಕೆ ವಿಡಿಯೋ ಇನ್ನೂ ಇದೆಯಾ ಅಂತ ಅಂದ್ಕೊಂಡು ಮತ್ತು ಆ ವಿಡಿಯೋನ ಡೌನ್ಲೋಡ್ ಅಂದರೆ ಗೂಗಲ್ ಫೋಟೋಸಲ್ಲಿ ಇರುತ್ತಲ್ಲ, ಮತ್ತು ಆ ವಿಡಿಯೋನ ಡೌನ್ಲೋಡ್ ಮಾಡಿಕೊಂಡೆ. ಸೊ ಫಸ್ಟ್ ನಾವು ಬಾಡಿಗೆ ಮನೇಲಿ ಇದ್ರಲ್ಲ 5 ಇಯರ್ಸ್ ಹಿಂದೆ, ಆವಾಗ ಮಾಡಿದಂಥ ಪೂಜೆ ಇದು. ಹಾಗೆಯೇ ನೋಡ್ತಾ ಇರ್ಬೋದು, ಆವಾಗಿಂದ ಯಾರು ಫಾಲೋ ಅಪ್ ಮಾಡ್ತಾಯಿದ್ದೀರಾ ಅವ್ರಿಗೆಲ್ಲರಿಗೂ ಗೊತ್ತೇ ಇರುತ್ತೆ. ಆವಾಗ ಈ ರೀತಿ ನಾನು ಸ್ಟ್ಯಾಂಡಲ್ಲಿ ಇಟ್ಬಿಟ್ಟು ದೇವ್ರ ಮನೇನ ಈ ರೀತಿ ಸ್ಟ್ಯಾಂಡಲ್ಲಿ ಇಟ್ಟು ಸಿಂಪಲಾಗಿ ಎರಡೇ ದೀಪನ ಹಚ್ಚಿ ಪೂಜೆನ ಮಾಡ್ತಾಯಿದ್ದಿದ್ದು ಅಷ್ಟೇನೆ. ಇನ್ನು ಕಂಬ ದೀಪಗಳೆಲ್ಲ ಏನೂ ಇರಲಿಲ್ಲ ಆವಾಗ, ಸಿಂಪಲಾಗಿ ಇಷ್ಟೇ ದೀಪನ ಮುಡಿಸಿ ಪೂಜೆನ ಮಾಡ್ತಾಯಿದ್ವಿ. ಸೊ ಇದು ಆವಾಗಿನ ಶುಕ್ರವಾರದ ಆಷಾಢ ಶುಕ್ರವಾರದ ವೀಡಿಯೋ. ಹಾಗೆಯೇ ಇದು ಬಂದುಬಿಟ್ಟು ಇವತ್ತಿನ ವೀಡಿಯೋ. ಸೊ ಎಷ್ಟು ಡಿಫ್ರೆನ್ಸ್ ಇದೆ ಅಲ್ವಾ 5 ವರ್ಷದಲ್ಲಿ. ಆವಾಗ ಸ್ಟಾರ್ಟ್ ಮಾಡಿದ್ದು. ಸೊ ಇವಾಗ ಕೂಡ ಇವಾಗೇನು 5 ವರ್ಷ ಕಂಪ್ಲೀಟ್ ಆಗ್ತಾಯಿದೆ. 5 ವರ್ಷದಿಂದ ಕೂಡ ನಾನು ಈ ಒಂದು ಆಚರಣೆನ ಬಿಟ್ಟಿಲ್ಲ, ಮಾಡ್ಕೊಂಡು ಬರ್ತಾನೇ ಇದ್ದೀನಿ. ಸೊ ವಾರ ವಾರ ನಮ್ಮ ಮನೆಯಲ್ಲಿ ಪ್ರತಿ ಶುಕ್ರವಾರನೂ ಇದೇ ಥರನೇ ಪೂಜೆ ಇರೋದ್ರಿಂದ ನಿಮಗೆ ಸ್ವಲ್ಪ ಸೇಮ್ ಅಂತಲೇ ಅನ್ನಿಸ್ಬೋದು. ಸೊ ಯಾವಾಗಲೂ ಪೂಜೆಯಲ್ಲಿ ಯಾವುದೇ ಥರ ಡಿಫ್ರೆನ್ಸ್ ಇರೋದಿಲ್ಲ. ಸ್ವಲ್ಪ ಆ ಕಡೆ ಈ ಕಡೆ ಏನಾದರೂ ಹೂಗಳು ಚೇಂಜ್ ಆಗಿರುತ್ತೆ ಬಿಟ್ಟರೆ ಆಲ್ಮೋಸ್ಟ್ ಒಂದೇ ಥರನೇ ಇರುತ್ತೆ. ಇವಾಗ ಇನ್ನೂ ಸ್ವಲ್ಪ ಸಿಂಪ್ಲಿಫೈ ಮಾಡಿದ್ದೀನಿ ದೇವ್ರ ಮನೇನ ಅಷ್ಟೇ. ಮುಂಚೆ ಎಲ್ಲನೂ ವಿಗ್ರಹಗಳನ್ನೆಲ್ಲ ಒಂದು ಸಪ್ರೇಟಾಗಿ ಇಟ್ಕೋತಾ ಇದ್ದೆ ಒಂದು ಪ್ಲೇಟಲ್ಲಿ, ಬಟ್ ಇವಾಗೆಲ್ಲನೂ ಕಳಶದಲ್ಲೇ ಇಡ್ತಾಯಿದ್ದೀನಿ. ಹಾಗೆಯೇ ಕಾಮಾಕ್ಷಿ ದೀಪ ಹಚ್ಚಿದ್ದೀನಿ, ಉಪ್ಪಿನ ದೀಪ ಹಚ್ಚಿದ್ದೀನಿ. ಹಾಗೆಯೇ ದೇವ್ರಿಗೆ ಅಂತ ಹೇಳಿಬಿಟ್ಟು 2 ಕಂಬ ದೀಪಗಳನ್ನ ಕೂಡ ಹಚ್ಚಿದ್ದೀನಿ. ಸೊ ಇವತ್ತು ಆಷಾಢ ಶುಕ್ರವಾರ. ಸೊ ಆಷಾಢ ಶುಕ್ರವಾರ ಅಂದ್ರೇ ಅದು ದೇವರಿಗೆ ಮೀಸಲಾಗಿರೋ ಅಂಥ ಒಂದು ವಾರ ಅಂತಲೇ ಹೇಳ್ಬೋದು. ತುಂಬಾ ಪವರ್ಫುಲ್ ಆದಂಥ ಒಂದು ವಾರ ಇವತ್ತು, ಅದರಲ್ಲೂ ಆಷಾಢ ಶುಕ್ರವಾರ. ಯಾರಾದರೂ ದೇವರಿಗೆ, ಅದರಲ್ಲೂ ಹೆಣ್ಣು ದೇವರುಗಳಿಗೆ ಮಡ್ಲಕ್ಕಿ ಕೊಡಬೇಕು ಅಂದ್ಕೊಂಡಿದ್ರೆ ಇವತ್ತು ಕೊಡ್ಬೋದು, ತುಂಬಾ ಒಳ್ಳೆಯದು. ಹಾಗೆಯೇ ಇವತ್ತು ಚಾಮುಂಡೇಶ್ವರಿ ದೇವಿಯಲ್ಲಿ ವಿಶೇಷವಾಗಿರುವಂಥ ಪೂಜೆಗಳೆಲ್ಲ ನಡೀತಾ ಇರುತ್ತೆ. ಅಲ್ಲಿ ಕೂಡ ತುಂಬಾ ವಿಶೇಷವಾಗಿ ಪೂಜೆ ಆಗಿರ್ಬೋದು. ಹಾಗೆಯೇ ಎಲ್ಲರೂ ತುಂಬ ರಶ್ ಕೂಡ ಇರುತ್ತೆ ಇವತ್ತೆಲ್ಲ ದೇವಿ ದೇವಸ್ಥಾನಗಳಲ್ಲಿ ರಶ್ ಇರುತ್ತೆ. ಇವತ್ತಿನ ದಿನ ನಿಂಬೆಹಣ್ಣಿನ ದೀಪನ ಹಚ್ತಾರೆ.
ಕೆಲವರು. ಮತ್ತು ಈ ಗೋಧಿ ಹಿಟ್ಟು ಮತ್ತು ಅಕ್ಕಿ ಹಿಟ್ಟಿಂದ ಮಾಡಿರೋಂಥ ದೀಪಗಳನ್ನ ಕೆಲವರು ಹಚ್ತಾರೆ. ಸೊ ಇವತ್ತು ಶುಕ್ರವಾರ ತುಂಬಾ ವಿಶೇಷವಾಗಿರೋಂಥ ಒಂದು ವಾರ, ಅದರಲ್ಲೂ ಆಷಾಢ ಶುಕ್ರವಾರ ಅಂತಲೇ ಹೇಳ್ಬೋದು. ಸೊ ಇವತ್ತಿನ ದಿನ ಮಾಡೋವಂಥ ನಾವು ಯಾವುದೇ ಪೂಜೆ ಆಗಿರ್ಬೋದು, ಅದು ನಮಗೆ ಪ್ರತಿಫಲ ಅನ್ನೋದು ಕೊಟ್ಟೇ ಕೊಡುತ್ತೆ ಅಂತಲೇ ಹೇಳ್ಬೋದು. ಸೊ ನಾನು ಕೂಡ ನಂಬಿಕೆಯಿಂದ ಸ್ಟಾರ್ಟ್ ಮಾಡಿದ್ದು ಆ ಟೈಮಲ್ಲಿ. ಸೊ ಇವತ್ತಿನವರೆಗೂ ಅದನ್ನ ನಾನು ಫಾಲೋ ಮಾಡ್ಕೊಂಡು ಬರ್ತಾಯಿದ್ದೀನಿ, ಯಾವುದೇ ಕಾರಣಕ್ಕೂ ಅದನ್ನು ಸ್ಕಿಪ್ ಮಾಡಿಲ್ಲ. ಸೊ ನೋಡ್ತಾ ಇರ್ಬೋದು ಯಾವ ಥರ ಎಲ್ಲ ಪೂಜೆ ಆಗಿದೆ ಅಂತ ಹೇಳ್ಬಿಟ್ಟು. ಸಿಂಪಲಾಗಿ ಮಾಡ್ಕೊಳ್ತೀನಿ, ಜಾಸ್ತಿ ಓವರಾಗಿ ಗ್ರ್ಯಾಂಡಾಗಿ ಕೂಡ ಏನೂ ಮಾಡೋದಿಲ್ಲ. ಇಷ್ಟೇ ಸಿಂಪಲಾಗಿರುತ್ತೆ ವಾರ ವಾರ ಕೂಡ ನಾನು ಮಾಡೋಂಥ ಪೂಜೆ. ಏನಾದರೂ ಹಬ್ಬ ದಿನಗಳಲ್ಲಿ ಮಾತ್ರನೇ ಹೂವು ಇನ್ನೊಂದು ಸ್ವಲ್ಪ ಜಾಸ್ತಿ, ಅಂದರೆ ಕಟ್ಟಿರೋ ಹೂವು ತೊಗೊಂಬರ್ತೀನಿ, ಅವಾಗ ಒಂದು ಸ್ವಲ್ಪ ಜಾಸ್ತಿ ಹೂವುಗಳನ್ನ ಹಾಕ್ತೀನಿ. ಬಿಟ್ಟರೆ ನಾರ್ಮಲ್ ಫ್ರೈಡೇಸು ಮತ್ತು ನಾರ್ಮಲ್ ಡೇಸಲ್ಲಿ ಇದೇ ಥರನೇ ಬಿಳಿ ಹೂವನ್ನು ಇಟ್ಬಿಟ್ಟು ಸಿಂಪಲಾಗಿ ಪೂಜೆನ ಮಾಡ್ಕೊಳ್ತೀನಿ. ಕೆಲವೊಂದು ಸಲ ಹೂವು ಇಲ್ದಿದ್ರೂ ಪರವಾಗಿಲ್ಲ, ದೀಪ ಅಂಟಿಸ್ಬೇಕು ಅಂದಾಗ ಹೂವು ಇಲ್ಲದೇ ಹಳೆ ಹೂವು ಎಲ್ಲ ತೆಗೆದ್ಬಿಟ್ಟು ಬರೀ ದೀಪ ಮಾತ್ರನೇ ಮುಟ್ಟಿಸ್ಬಿಟ್ಟು ಬರ್ತೀವಿ. ಕೆಲವೊಂದು ಟೈಮು ಬೆಳಗ್ಗೆ ಟೈಮು ಹಿಂದಿನ ದಿನ ಏನಾದರೂ ಸ್ವಲ್ಪ ಹೂವು ತರೋದೇನಾದರೂ ಮರ್ತಿದ್ರೆ ಅಂಥ ಟೈಮಲ್ಲೆಲ್ಲನೂ ಹಸ್ಬೆಂಡ್ ಹಾಗೆ ಮಾಡ್ತಾರೆ, ಹಳೆ ಹೂವೆಲ್ಲ ತೆಗೆದ್ಬಿಟ್ಟು ಬರೀ ದೀಪ ಮಾತ್ರ ಅಂಟಿಸ್ಬಿಟ್ಟು ಕೆಲ್ಸಕ್ಕೆ ಹೋಗ್ತಾರೆ. ಈ ರೀತಿ ಎಲ್ಲನೂ ನಡೀತಾ ಇರುತ್ತೆ ನಮ್ಮ ಮನೆಯಲ್ಲಿ. ಹಾಗೆಯೇ ಇವತ್ತಿನ ದಿನ ಯಾರಿಗೆಲ್ಲ ಏನಾದರೂ ನಿಮ್ಮ ಕೋರಿಕೆಗಳಿರುತ್ತೆ, ಇವತ್ತಿನ ದಿನ ಪೂಜೆ ಮಾಡಬೇಕು ಅಂತ ಅಂದ್ಕೊಂಡವರು ಇನ್ನೂ ಟೈಮ್ ಇದೆ, ಸಾಯಂಕಾಲವರೆಗೂ ಟೈಮ್ ಇದೆ. ಸಂಜೆ ಕೂಡ ನೀವು ಪೂಜೆನ ಸ್ಟಾರ್ಟ್ ಮಾಡ್ಬೋದು. ಸೊ ಪೂಜೆನ ಸ್ಟಾರ್ಟ್ ಮಾಡಿಕೊಂಡು ದೇವ್ರಿಗೆ, ಅದರಲ್ಲೂ ಇವತ್ತು ವಿಶೇಷವಾಗಿ ಲಕ್ಷ್ಮೀ ಪೂಜೆನ ಮಾಡಿದ್ರೆ ತುಂಬಾ ಒಳ್ಳೆಯದು. ಮಹಾಲಕ್ಷ್ಮಿಗೆ ಅಷ್ಟೋತ್ತರ ಆಗಿರ್ಬೋದು, ಹಾಗೆಯೇ ಲಕ್ಷ್ಮೀ ಸಹಸ್ರನಾಮನ ಕಂಟಿನ್ಯೂಸ್ ಆಗಿ ಓದೋದಾಗಿರ್ಬೋದು. ಸೊ ಸಹಸ್ರನಾಮನ ಓದೋಕ್ಕೆ ಸ್ಟಾರ್ಟ್ ಮಾಡಿದ್ರೆ ಆ ಕಡೆ ಈ ಕಡೆ ಎಲ್ಲೂ ಎದ್ದೊಳ್ದೆ ಒಂದೇ ಕಡೆ ಕೂತ್ಕೊಂಡು ದೇವಿ ಸಹಸ್ರನಾಮನ ಕಂಪ್ಲೀಟಾಗಿ ಓದಿ ಮುಗಿಸ್ಬಿಟ್ಟು ಆಮೇಲೆ ಎದ್ದರೆ ತುಂಬಾ ಒಳ್ಳೆಯದು. ಸೊ ಲಕ್ಷ್ಮೀ ಸಹಸ್ರನಾಮನ ಪಠಿಸೋದಾಗಿರ್ಬೋದು ಇವತ್ತಿನ ದಿನ, ಮತ್ತು ಕನಕಧಾರ ಸ್ತೋತ್ರ ಬರುತ್ತಲ್ಲ ಅದನ್ನು ಓದುವಂಥದ್ದು. ಸೊ ಇದರಲ್ಲಿ ಯಾವುದಾದ್ರೂ ಒಂದು ನಮಗೆ ಯಾವುದು ಬೇಗ ಅಂದರೆ ನಮಗೆ ಈಗೆಲ್ಲನೂ ಟೈಮ್ ಇಲ್ಲ ಟೈಮ್ ಇಲ್ಲ ಅಂತಿರ್ತಾರಲ್ವ, ಹಾಗಾಗಿ ನಮಗೆ ಯಾವುದು ಬೇಗ ಆಗುತ್ತೆ ಅಥವಾ ಸೂಕ್ತ ಅಂತ ಅನಿಸುತ್ತೆ. ಕೆಲವ್ರಿಗೆ ಅಷ್ಟೋತ್ತರ ಹೇಳ್ಕೊಂಡ್ರೆ ಸಾಕಪ್ಪ ಅಂತ ಅಂದ್ಕೊತಾ ಇರ್ತಾರೆ. ಟೈಮ್ ಇದ್ದರೆ ಸಹಸ್ರನಾಮ ಕೂಡ ಓದಿದ್ರೆ ಇನ್ನೂ ಒಳ್ಳೆಯದು. ಸೊ ಟೈಮ್ ಇಲ್ಲ ಅನ್ನೋರು ಅಟ್ಲೀಸ್ಟ್ ಅಷ್ಟೋತ್ತರ ಎಲ್ಲನೂ ಓದ್ಕೊಂಡು ಇವತ್ತಿನ ದಿನ ಪೂಜೆನ ಮಾಡಿದ್ರೆ ಒಂದು ಸಿಂಪಲಾಗಿ ಕುಂಕುಮಾರ್ಚನೆ ಕೂಡ ಮಾಡಿಕೊಂಡ್ರೆ ತುಂಬಾ ಒಳ್ಳೆಯದು. ಹಾಗೆಯೇ ಇವತ್ತಿನ ದಿನ ನಿಂಬೆಹಣ್ಣಿನ ದೀಪ ಹಚ್ಚಿದ್ರಂತೂ ಇನ್ನೂ ಒಳ್ಳೆಯದು ಅಂತಲೇ ಹೇಳ್ಬೋದು. ಸೊ ಆಷಾಢ ಶುಕ್ರವಾರ ಆಗಿರೋದ್ರಿಂದ ಇವತ್ತಿನ ದಿನ ನಾವೇನೇ ಪೂಜೆ ಮಾಡಿದ್ರೂ ಅದು ಒಳ್ಳೆಯದೇ ಅಂತಲೇ ಹೇಳ್ಬೋದು. ಅದರಲ್ಲೂ ಇವತ್ತು ವಿಶೇಷವಾಗಿ ನಾವು ಮಹಾಲಕ್ಷ್ಮಿಗೆ ಪೂಜೆ ಮಾಡ್ತೀವಲ್ಲ, ಹಾಗಾಗಿ ಮನೆಯಲ್ಲಿ ನಮಗೆ ಯಾವುದೇ ಥರ ನೆಗೆಟಿವ್ ಎನರ್ಜಿ ಇಲ್ಲದೆ ಒಂದು ರೀತಿ ಪಾಸಿಟಿವಿಟಿ ಇರುತ್ತೆ. ಹಾಗೆಯೇ ಇವತ್ತಿನ ದಿನ ನಾವು ಮಾಡೋಂಥ ಪೂಜೆ ಏನಿರುತ್ತೆ ಅದು ನಮಗೆ ಲೈಫಲ್ಲಿ ಸಕ್ಸಸ್ ಅನ್ನೋದು ಕೊಡುತ್ತೆ, ಅಭಿವೃದ್ಧಿ ಇರುತ್ತೆ ಲೈಫಲ್ಲಿ, ಹಾಗೆಯೇ ಅಷ್ಟೈಶ್ವರ್ಯ ಪ್ರಾಪ್ತಿಯಾಗುತ್ತೆ ಅಂತ ಕೂಡ ಹೇಳ್ಬೋದು. ನಾವು ಮಾಡೋವಂಥ ಪೂಜೆ ದೇವರಿಗೆ ಸಲ್ಲಿಸಬೇಕು ಅಷ್ಟೇನೆ. ಕರೆಕ್ಟಾಗಿ ನಾವು ಭಕ್ತಿಯಿಂದ ಪೂಜೆ ಮಾಡಿದ್ರೆ ಅಷ್ಟೇ ಸಾಕು. ತುಂಬ ಆಡಂಬರವಾಗಿ ನಾವು ಪೂಜೆ ಮಾಡಿ ಅದರಿಂದ ನಾವೇನು ಎಕ್ಸ್ಪೆಕ್ಟ್ ಮಾಡೋಕ್ಕೆ ಹೋಗಬಾರ್ದು. ಸೊ ದೇವರಿಗೆ ನಾವು ಯಾವುದೇ ಥರ ಪೂಜೆ ಮಾಡಿದ್ರೂ ಕೂಡ ಮನಸ್ಸಿಂದ ಭಕ್ತಿಯಿಂದ ಪೂಜೆ ಮಾಡಿದ್ರೆ ಸಾಕು. ಏನೋ ನಾವು ತುಂಬ ಏನಂದರೆ ಫುಲ್ಲು ಎಲ್ಲ ಬೆಳ್ಳಿಯಲ್ಲೇ ತೊಗೊಬಂದು ಬೆಳ್ಳಿಯಲ್ಲೇ ಮಾಡಿಟ್ಬಿಟ್ಟು ಅಥವಾ ತುಂಬ ಆಡಂಬರವಾಗಿ ಜೋರು ಜೋರಾಗಿ ಹೂವೆಲ್ಲ ಹಾಕ್ಬಿಟ್ಟು ಪೂಜೆ ಮಾಡಿಬಿಟ್ರೆ ಮಾತ್ರ ದೇವ್ರು ನಮಗೆ ಒಲಿತಾರೆ ಅನ್ನೋದು ತಪ್ಪು. ನಮಗೆ ಎಷ್ಟಾಗುತ್ತೋ, ನಮ್ಮ ಕೈಯಲ್ಲಿ ನಮ್ಮ ಶಕ್ತಿ ಅನುಸಾರ ಎಷ್ಟಾಗುತ್ತೋ ಅಷ್ಟನ್ನು ನಾವು ಮಾಡಿಕೊಂಡ್ರು ಕೂಡ ಸಾಕು. ಇನ್ನು ಕೆಲವರು ಮಾಡ್ಕೊಳ್ತಾರೆ, ದೇವ್ರಿಗೆ ಇಷ್ಟವಾಗಿರೋಂಥದ್ದೆಲ್ಲ ಐಟಮ್ಸ್ನು ತೊಗೊಂಬಂದು ದೇವ್ರ ಮುಂದೆ ಇಟ್ಬಿಟ್ಟು ಪೂಜೆನ ಮಾಡೋಂಥವ್ರು ಇದ್ದಾರೆ. ಇಲ್ಲ ನನ್ನ ಕೈಯಲ್ಲಿ ಆಗೋದಿಲ್ಲ, ಇಷ್ಟೇ ಆಗೋದು ನನ್ನ ಕೈಯಲ್ಲಿ ಅಂತ ಹೇಳಿ ಸಿಂಪಲಾಗಿ ಪೂಜೆ ಮಾಡೋರು ಕೂಡ ಇದ್ದಾರೆ. ಸೊ ಇವತ್ತಿನ ದಿನ ಲಾಕರಲ್ಲಿ ಬಂದುಬಿಟ್ಟು ಲಾಕರಲ್ಲಿ ಕೂಡ ಪೂಜೆ ಮಾಡಬೇಕು. ಅಂದರೆ ನಾನು ಕೂಡ ಇವತ್ತು ಶುಕ್ರವಾರ ಆಗಿರೋದ್ರಿಂದ ಮನೆಯಲ್ಲಿ ಇದ್ದಂಥ ಒಂದು ಧನಲಕ್ಷ್ಮಿ ಕುಂಚಮ್ ಏನಿತ್ತಲ್ಲ, ಸೊ ಅದನ್ನೆಲ್ಲ ರಾತ್ರಿಯೇ ವಾಶ್ ಮಾಡಿಟ್ಟಿದ್ದೆ. ಅದರಲ್ಲಿ ಅಕ್ಕಿ ಹಾಗೆಯೇ ಗುಲಗಂಜಿ ಮತ್ತು ಲಕ್ಷ್ಮೀ ಕಾಸು ಬರುತ್ತಲ್ವ ಅದು, ಹಾಗೆಯೇ ಮನೆಯಲ್ಲಿ ಹೋಮ ಮಾಡಿಸಿದಾಗ ಹಾಕಿದಂಥ ಹೋಮಕ್ಕೆ ಹಾಕಿದಂಥ ಒಂದಷ್ಟು ಕಾಯಿನ್ಸ್ಗಳು ಅದೆಲ್ಲನೂ ಹಾಕಿ ಮನೆಯಲ್ಲಿ ನಮಗೇನೇನು ಧನ ಧಾನ್ಯ ಅಭಿವೃದ್ಧಿ ಆಗಬೇಕಲ್ವ, ಹಾಗಾಗಿ ಲಕ್ಷ್ಮಿಗೆ ಇಷ್ಟವಾಗಿರೋಂಥದ್ದೆಲ್ಲ ಒಂದು ಲಕ್ಷ್ಮೀ ಕುಂಚಮಲ್ಲಿ ಹಾಕಿಟ್ಟಿದ್ದೀನಿ. ಅಂದರೆ ಕವಡೆ ಆಗಿರ್ಬೋದು, ಗೋಮತಿ ಚಕ್ರ ಆಗಿರ್ಬೋದು, ಶ್ರೀಫಲ ಅಂತಾರಲ್ವ, ಸೊ ಅದಾಗಿರ್ಬೋದು, ಇವೆಲ್ಲನೂ ನಾನು ಲಕ್ಷ್ಮೀ ಕೊಂಚಮಲ್ಲಿ ಹಾಕಿ ಬೆಳಗ್ಗೆನೇ ಪೂಜೆ ಮಾಡಿ ಎತ್ತಿ ಲಾಕರಲ್ಲಿ ಇಟ್ಟಿದ್ದೀನಿ. ಅಂದರೆ ಈ ಥರ ವಿಶೇಷವಾಗಿರೋ ದಿನಗಳಲ್ಲಿ ನಾನು ಈ ಥರ ಚೇಂಜ್ ಮಾಡ್ತೀನಿ. ವರಮಹಾಲಕ್ಷ್ಮಿ ಹಬ್ಬ ಟೈಮ್ ಆಗಿರ್ಬೋದು, ಅಥವಾ ಈ ರೀತಿ ಕೆಲವೊಂದು ಸಲ ಹಬ್ಬಗಳ ಟೈಮಲ್ಲಿ ಎಲ್ಲನೂ ಅವಾಗವಾಗ ಚೇಂಜ್ ಮಾಡ್ತಾಯಿರ್ತೀವಿ. ಅದರಲ್ಲಿರುವಂಥ ಅಕ್ಕಿನ ತೆಗೆದ್ಬಿಟ್ಟು ಏನಾದರೂ ಸ್ವೀಟ್ ಮಾಡಿಕೊಂಡು ತಿಂತೀವಿ. ಅಂದರೆ ಲಕ್ಷ್ಮೀ ಕೊಂಚಮಲ್ಲಿ ಇರುತ್ತಲ್ಲ ಅದು, ಕಳಶದಲ್ಲಿರೋ ಅಕ್ಕಿ ಎಲ್ಲ ಮಿಕ್ಸ್ ಮಾಡಿ ಏನಾದರೂ ಮನೆಯಲ್ಲಿ ಸ್ವೀಟ್ ಏನಾದರೂ ಮಾಡ್ಕೊಂಡು ತಿಂತೀವಿ. ಇಲ್ಲ ಕನಿಷ್ಠ ಪಕ್ಷ ಸ್ವೀಟ್ ಆಗಿಲ್ಲ ಅಂದರೆ ಒಟ್ನಲ್ಲಿ ಅದನ್ನು ವೇಸ್ಟ್ ಅಂತೂ ಮಾಡಲ್ಲ, ಏನಾದರೂ ಒಂದು ಅದರಲ್ಲಿ ಅಡುಗೆ ಮಾಡಿಕೊಂಡು ಊಟ ಮಾಡ್ತೀವಿ ಮನೆಯಲ್ಲೆಲ್ಲರೂ. ಸೊ ಹಾಗೆಯೇ ಈ ಒಂದು ಕಳಶದಲ್ಲಿರೋ ಅಕ್ಕಿ ಆಗಿರ್ಬೋದು ಮತ್ತು ಲಕ್ಷ್ಮೀ ಕೊಂಚಮಲ್ಲಿರೋ ಅಕ್ಕಿ ಆಗಿರ್ಬೋದು, ಅದು ನಮ್ಮ ಮನೆಯವರು ಮಾತ್ರನೇ ಊಟ ಮಾಡಬೇಕು ಅಂತ ಹೇಳ್ತಾರೆ. ಅದು ಪ್ರಸಾದ ಅಂದರೆ ನಮ್ಮ ಮನೆ ಪ್ರಸಾದ ಆಗಿರೋದ್ರಿಂದ ಬೇರೆಯವ್ರ ಜೊತೆ ಹಂಚ್ಕೊಳ್ಬಾರ್ದು ಅಂತ ಹೇಳ್ತಾರೆ. ಸೊ ಹಾಗಾಗಿ ನಾವು ಇದನ್ನೇ ಮಾಡ್ಕೊಂಡು ಬರ್ತಾಯಿದ್ದೀವಿ ಆವಾಗಿಂದನೂ. ಏನಾದರೂ ಯಾಕಂದರೆ ಅದು ಜಾಸ್ತಿ ಇರೋದಿಲ್ಲ, ಸ್ವಲ್ಪನೇ ಇರುತ್ತಲ್ವ, ಅದು ಪ್ರಸಾದ ಮಾಡೋಷ್ಟು ಮಾತ್ರನೇ ಇರುತ್ತೆ. ಹಾಗಾಗಿ ಎಲ್ಲರೂ ಒಂದು ಸ್ವಲ್ಪ ಸ್ವಲ್ಪ ತಿಂದ್ಕೊಂಡ್ರೆ ಖಾಲಿ ಆಗುತ್ತೆ, ವೇಸ್ಟ್ ಅಂತೂ ಮಾಡೋದಿಲ್ಲ.
ಹಾಗೆ ತುಂಬ ಜನ ಕೇಳ್ತಾಯಿದ್ರಿ, ಇವತ್ತು ಆಷಾಢ ಶುಕ್ರವಾರ ಅಲ್ವಾ, ರೀಸೆಂಟಾಗಿ ಎಲ್ಲನೂ ಕಮೆಂಟ್ಸ್ ಮಾಡ್ತಾನೆ ಇದ್ರಿ, ಆಷಾಢ ಶುಕ್ರವಾರ ನೀವು ಹೇಗೆ ಮಾಡ್ತೀರಾ, ಏನೆಲ್ಲ ಮಾಡ್ತೀರಾ, ನಮಗೂ ಹೇಳಿ ನಾವು ಮಾಡ್ತೀವಿ ಅಂತೆಲ್ಲ ಹೇಳಿ ತುಂಬ ಜನ ಕಮೆಂಟ್ ಮಾಡ್ತಾನೆ ಇದ್ರಿ. ಬಟ್ ಪ್ರತಿ ವರ್ಷವೂ ನಾನು ಹೇಳೋದಿಷ್ಟೇನೆ, ಪ್ರತಿ ವರ್ಷ ಅದೇ ಇರುತ್ತೆ ಅಂತ ಅನ್ನಿಸ್ಬೋದು ಕೆಲವ್ರಿಗೆ. ಬಟ್ ನಾನೇನು ಫಾಲೋ ಮಾಡ್ತಾಯಿದ್ದೀನಿ ಅದನ್ನೇ ತಾನೇ ನಾನು ಶೇರ್ ಮಾಡೋಕ್ಕಾಗುತ್ತೆ. ಹೊಸದಾಗಿ ಏನಾದರೂ ಕಂಡುಹಿಡಿದ್ರೆ ನಾನೇನಾದ್ರು ಶೇರ್ ಮಾಡೋಕ್ಕಾಗುತ್ತಾ? ಖಂಡಿತ ಆಗೋದಿಲ್ಲ. ಸೊ ಈಗೆಲ್ಲನೂ ಹೊಸದಾಗಿ ಸಬ್ಸ್ಕ್ರೈಬರ್ಸ್ ಕೂಡ ಆ್ಯಡ್ ಆಗಿದ್ದಾರೆ. ಅದರಲ್ಲಿ ಕೆಲವ್ರಿಗೆ ಗೊತ್ತಿರ್ಬೋದು, ಕೆಲವ್ರಿಗೆ ಗೊತ್ತಿಲ್ಲದೆ ಕೂಡ ಇರ್ಬೋದು. ಸೊ ನಾನು ಈ ಪೂಜೆನ ಸ್ಟಾರ್ಟ್ ಮಾಡಿದ್ದು ಬಂದು ಇದು ಐಶ್ವರ್ಯ ದೀಪ ಅಥವಾ ಉಪ್ಪಿನ ದೀಪ ಅಂತ ಕೂಡ ಹೇಳ್ತಾರೆ. ಇದನ್ನು ಸ್ಟಾರ್ಟ್ ಮಾಡಿದ್ದು ನಾನು 2020ಯಲ್ಲಿ. ಇವಾಗ 2025, ಆಲ್ಮೋಸ್ಟ್ 5 ವರ್ಷ ಆಗ್ತಾಯಿದೆ. ಸೊ ಈ ಒಂದು ಪೂಜೆನ ನನಗೆ ಮಾಡೋಕ್ಕೆ ಹೇಳಿದ್ದೆ ನನ್ನ ಹಸ್ಬೆಂಡು. ಅವರು ಇದೇ ಥರನೇ ಸ್ವಲ್ಪ ಒಂದಷ್ಟು ವಿಡಿಯೋಸ್ ಎಲ್ಲನೂ ನೋಡ್ತಾಯಿದ್ರು. ಸೊ ಅಲ್ಲಿ ನೋಡಬೇಕಾದ್ರೆ ಅವ್ರಿಗೆ ಕಾಣಿಸಿದ್ದು ಈ ಒಂದು ದೀಪ. ಸೊ ಅದು ಕೂಡ ಇನ್ನೇನು ಇನ್ 2 ಡೇಸಲ್ಲಿ ಆಷಾಢ ಶುಕ್ರವಾರ ಸ್ಟಾರ್ಟ್ ಆಗುತ್ತೆ ಅನ್ನೋವಾಗ ಅವರು ಈ ದೀಪನ ನೋಡಿದ್ರು. ನೋಡಿಬಿಟ್ಟು ನನಗೆ ಕೂಡ ಹೇಳಿದ್ರು, ನನಗೂ ಕೂಡ ಶೇರ್ ಮಾಡಿದ್ರು, ನೀನು ಇದೇ ಥರ ಮಾಡು ನೋಡೋಣ, ಏನಾದರೂ ಒಂದು ಒಳ್ಳೆಯದಾದರೆ ಆಗಲಿ, ಇಲ್ಲಾಂದರೆ ಪರವಾಗಿಲ್ಲ, ಮನೇಲಾದರೂ ಒಂದು ದೀಪ ಹಚ್ಚಿದ್ದೀವಿ ಅಂತ ಒಂದು ಖುಷಿನಾದರೂ ಇರುತ್ತೆ ಅಂತ ಹೇಳಿಬಿಟ್ಟು ಹೇಳಿದ್ರು. ಸೊ ಹಂಗಾಗಿ ನಾನು ಸರಿ ಆಯಿತು ಹಚ್ಚೋಣ ಅಂತ ಹೇಳಿ, ಮನೇಲಿ ಕುಬೇರ ದೀಪ ಇರಲಿಲ್ಲ ಆ ಟೈಮಲ್ಲಿ. ಆಮೇಲೆ ಹೋಗ್ಬಿಟ್ಟು ಕುಬೇರ ದೀಪನ ತೊಗೊಂಡು ಬಂದ್ವಿ. ಸೊ ತೊಗೊಂಡು ಬಂದು ಆ ಟೈಮಲ್ಲಿ ಮನೆಯಲ್ಲೇ ಇದು ಕಮಲದ ಬಟ್ಲೇನಿತ್ತಲ್ಲ, ಸೊ ಅದು ಕೂಡ ಇತ್ತು. ಅದರಲ್ಲೇ ಅಂದರೆ ಅದರಲ್ಲಿ ತೋರಿಸಿದ್ರು ಹೇಗೆ ಮಾಡಬೇಕು ಅಂತ ಹೇಳ್ಬಿಟ್ಟು, ಅದೇ ಥರನೇ ಪ್ರೊಸೀಜರಲ್ಲಿ ನಾನು ಫಸ್ಟ್ ಟೈಮ್ ಸ್ಟಾರ್ಟ್ ಮಾಡಿದ್ನಲ್ಲ, ಸೊ ಅದೇ ಥರ ಪ್ರೊಸೀಜರಲ್ಲಿ ಇವಾಗವರೆಗೂ ಮಾಡ್ಕೊಂಬರ್ತಾಯಿದ್ದೀನಿ. ಅದೇ ಪ್ರೊಸೀಜರಲ್ಲೇ ಅಂದರೆ ಸ್ವಲ್ಪ ಒಂದು ಪ್ಲೈನ್ ತಟ್ಟೆನಾದರೂ ತೊಗೋಬೋದು ಅಥವಾ ಈ ರೀತಿ ಕಮಲದ ಹೂವು ಇರೋಂಥ ಬಟ್ಲಾದರೂ ತೊಗೋಬೋದು. ಅದರಲ್ಲಿ ಉಪ್ಪು ಹಾಕಿಬಿಟ್ಟು ಅದರ ಫುಲ್ಲು ಫಸ್ಟ್ ಅರಿಶಿನ ಎಲ್ಲ ಹಾಕ್ಬಿಟ್ಟು ಆಮೇಲೆ ಅದ್ರ ಮೇಲೆ ಉಪ್ಪು ಹಾಕಿ ಅದ್ರ ಮೇಲೆ ಒಂದು ಪ್ಲೇಟ್ ಇಟ್ಟು ಕುಬೇರ ದೀಪನ ನಾವು ನಾರ್ತ್ ಸೈಡು ನೋಡೋ ಹಾಗೆ ಕುಬೇರ ದೀಪನ ಹಚ್ಚಬೇಕು ಅಂತ ಹೇಳಿದರು. ಸೊ ಅದೇ ರೀತಿ ನಾನು ಫಾಲೋ ಮಾಡಿದೆ. ಹಾಗೆಯೇ ಬೆಳಗಿನ ಜಾವ ಬ್ರಾಹ್ಮಿ ಮುಹೂರ್ತದಲ್ಲೇ ಈ ಪೂಜೆನ ಮಾಡಬೇಕು, 6 ಗಂಟೆ ಒಳಗಡೆನೇ ಮಾಡಬೇಕು ಅಂತ. ಸೊ ಅದನ್ನು ಕೂಡ ನಾನು ಅದೇ ಥರನೇ ಫಾಲೋ ಮಾಡಿಕೊಂಡು ಅದೇ ಥರನೇ ದೀಪ ಹಚ್ಕೊಳ್ತಾ ಬಂದೆ. ನನಗೆ ರಿಸಲ್ಟ್ ಸಿಕ್ಕಿದ್ದೆ ವಿತಿನ್ 5 ವೀಕ್ಸ್ಗೆಲ್ಲನೂ ನನಗೆ ರಿಸಲ್ಟ್ ಸಿಕ್ಬಿಡ್ತು. ಅದು ಆ ಒಂದು ದೀಪದ್ದು ಎಕ್ಸ್ಪೆಕ್ಟೇ ಮಾಡಿಲ್ಲ ಲೈಫಲ್ಲಿ ಹೀಗಾಗುತ್ತೆ ಅಂತ ಹೇಳ್ಬಿಟ್ಟು, ಎಕ್ಸ್ಪೆಕ್ಟೇ ಮಾಡಿಲ್ಲದೆ ಇರೋವಂಥದ್ದು ನಡೀತು ಅಂತಲೇ ಹೇಳ್ಬೋದು. ಆವಾಗೆಲ್ಲ ಅನ್ಕೋತಾ ಇದ್ವಿ ನಾನು ಹಸ್ಬೆಂಡ್, ನಿಜನಾ ಇದು, ರಿಯಲಾಗಿ ನಮ್ಮ ಲೈಫಲ್ಲಿ ಇದೆಲ್ಲ ನಡೀತಾ ಇದೆಯಾ, ಇದಕ್ಕೇನು ಕಾರಣ ಇರ್ಬೋದು ಅಂತ ಅಂದ್ಕೊಂಡು ಆ ಟೈಮಲ್ಲಿ ನಾವು ದೀಪನ ಹಚ್ತಾಯಿದ್ವಿ. ಆಮೇಲಿಂದ ನಾನು ಸಂಕಲ್ಪ ಮಾಡಿಕೊಂಡೆ, 9 ವಾರನೂ ಹಚ್ತೀನಿ ಅಂತ ಹೇಳ್ಬಿಟ್ಟು. ಸೊ ದೇವ್ರ ದಯೆಯಿಂದ ಯಾವುದೇ ಅಡೆತಡೆ ಇಲ್ಲದೆ 9 ವಾರ ಕೂಡ ನಾನೇ ದೀಪನ ಹಚ್ಚಿ ಆ ಒಂದು ಸಂಕಲ್ಪನ ಕಂಪ್ಲೀಟ್ ಮಾಡಿದೆ. ತುಂಬಾ ಖುಷಿ ಆಯಿತು ಆ ವಿಷಯ ಅಂತೂ ನನಗೆ. ಕೆಲವ್ರು ಕೇಳ್ಬೋದು ಮಂತ್ಲಿ ಪ್ರಾಬ್ಲಮ್ಸ್ ಎಲ್ಲ ಇರುತ್ತಲ್ವ ಹೇಗೆ ಅಂತ ಹೇಳ್ಬಿಟ್ಟು.
ಸೊ ಅದು ಕೂಡ ನನಗೆ ಹೆಂಗಾಗ್ಬಿಡ್ತಿತ್ತು ಅಂದರೆ, ಶುಕ್ರವಾರ ಪೂಜೆ ಮಾಡ್ತಿದ್ದೆ, ಬಟ್ ಶನಿವಾರ ನನಗೆ ಆ ಥರ ಆಗ್ತಿತ್ತು. ನೆಕ್ಸ್ಟು ಶುಕ್ರವಾರ ಅಷ್ಟೊತ್ತಿಗೆ ಮತ್ತೆ ನಾನೇ ಪೂಜೆ ಮಾಡೋ ಥರ ಆಗ್ತಿತ್ತು. ಸೊ 2 ಟೈಮ್ಸ್ ಅದೇ ಥರನೇ ಆಯಿತು. ಆವಾಗಂತೂ ಅನ್ಕೋತಾ ಇದ್ದೆ, ಸೊ ಇದೆಲ್ಲ ದೇವರ ಅನುಗ್ರಹ ಇಲ್ಲದೆ ಯಾವುದೂ ಆಗೋದಿಲ್ಲ ಅಂತ ಅಂದ್ಕೊಂಡು ಆಮೇಲೆ ದೇವ್ರ ಮೇಲೆ ಭಾರ ಹಾಕಿ ಹಚ್ಚೋದಕ್ಕೆ ಸ್ಟಾರ್ಟ್ ಮಾಡಿದೆ. ಆಮೇಲೆ ಏನೆಲ್ಲ ಬೆಳವಣಿಗೆ ಆಯಿತು ಅಂತ ನೀವೇ ನೋಡಿದ್ರಿ. ಸೊ ಕೆಲವ್ರಿಗೆ ಅನಿಸುತ್ತೆ, ಕೆಲವರು ಸುಮಾರು ಜನ ವೀಡಿಯೋಸ್ನ ನೋಡಿ ಹಚ್ಚೋದಕ್ಕೆ ಕೂಡ ಸ್ಟಾರ್ಟ್ ಮಾಡಿದ್ರು. ಕೆಲವ್ರಿಗೆ ಆಗಿ ಬಂತು, ಕೆಲವ್ರಿಗೆ ಆಗಿ ಬಂದಿಲ್ಲ. ಕೆಲವ್ರಿಗೆ ಅಂತೂ ತುಂಬ ಚೆನ್ನಾಗಿ ಆಗಿ ಬಂತು. ಅವರು ಕೂಡ ಅವ್ರು ಇಷ್ಟಪಟ್ಟಂತೆ ಎಲ್ಲನೂ ಸಿಕ್ತು ಅವ್ರ ಲೈಫಲ್ಲಿ. ಇನ್ನು ಕೆಲವ್ರಿಗೆ ಏನು ಪ್ರಾಬ್ಲಮ್ ಆಗಿತ್ತೋ ಗೊತ್ತಿಲ್ಲ, ಬಟ್ ಅದಾಗ ಅವ್ರಿಗೆ ಆಗಿ ಬಂದಿಲ್ವೋ ಏನೋ ಗೊತ್ತಿಲ್ಲ. ಕೆಲವ್ರಿಗೆ ಅದರಿಂದ ಅದು ಹಚ್ಚಿದ ಮೇಲೆ ಏನಾದರೂ ಒಂದು ಪ್ರಾಬ್ಲಮ್ ಆಗೋದು, ಈ ರೀತಿ ಕೆಲವ್ರಿಗೆ ಆಯಿತು ಅಂತ ಒಂದಷ್ಟು ಜನ ವಿಡಿಯೋಸ್ ಮಾಡಿ ಹಾಕಿದರು. ಬಟ್ ನಂಗೆ ಗೊತ್ತಿಲ್ಲ ಅವ್ರದ್ದೆಲ್ಲ ಏನು ಅಂತ ಹೇಳ್ಬಿಟ್ಟು. ಬಟ್ ನಮಗಂತೂ ಇದರಿಂದ ಒಳ್ಳೆಯದೇ ಆಗಿದೆ. ಹಾಗಾಗಿ ನಾನು ಶೇರ್ ಮಾಡ್ತಾಯಿದ್ದೀನಿ ಅಷ್ಟೇನೆ. ಪದೇ ಪದೇ ರಿಪೀಟೆಡ್ ಅಂತ ಅನ್ನಿಸ್ಬೋದು, ಬಟ್ ಹೊಸ ಸಬ್ಸ್ಕ್ರೈಬರ್ಸ್ಗೆ ಯೂಸ್ ಆಗ್ಬೋದು ಅಂತ ಹೇಳಿ ಶೇರ್ ಮಾಡಿದ್ದು ಅಷ್ಟೇ. ಸೊ ಯಾರಾದರೂ ಮಾಡಬೇಕು ಅಂತ ಅಂದ್ಕೊಂಡಿದ್ರೆ ಈ ಒಂದು ನೋಡಿ, ನಿಮ್ಮ ಮನೇಲಿ ನಿಮಗೆ ಆ ಥರ ಆಗಿ ಬಂದರೆ ಮಾಡಿ, ಇಲ್ಲಾಂದರೆ ಪರವಾಗಿಲ್ಲ ಬಿಟ್ಬಿಡಿ. ಯಾಕಂದರೆ ಕೆಲವೊಂದು ಪೂಜೆಗಳು ಕೆಲವೊಬ್ಬರಿಗೆ ಆಗಿ ಬರೋದಿಲ್ಲ. ಇವಾಗ ಶ್ರಾವಣ ಮಾಸ ಅಂತಲೇ ಇಟ್ಕೊಳ್ಳಿ. ಶ್ರಾವಣ ಮಾಸ ಪೂಜೆಗಳು ಕೆಲವ್ರಿಗೆ ಆಗಿ ಬರುತ್ತೆ, ಇನ್ನು ಕೆಲವ್ರಿಗೆ ಆಗಿ ಬರೋದಿಲ್ಲ. ಸೊ ನಮ್ಮ ಮನೆಯಲ್ಲಿ ಈಗ ಹಸ್ಬೆಂಡ್ ಮನೇಲಿ ಶ್ರಾವಣ ಮಾಸ ಮಾಡ್ತೀವಿ. ಶ್ರಾವಣ ಮಾಸದಲ್ಲಿ ಯಾವುದೇ ಥರ ನಾವು ನಾನ್ ವೆಜ್ ತಿನ್ನಲ್ಲ. ಇಡೀ ತಿಂಗಳು ಪೂರ್ತಿ ನಾವು ಉಪ್ಪಿನ ದೀಪನ ಹಚ್ತೀವಿ ಆ ಮಂತಲ್ಲಿ. ಹಾಗೆಯೇ ಅಮ್ಮನ ಮನೆ ಕಡೆ ನೋಡಿದ್ರೆ ಅಮ್ಮನ ಮನೆ ಕಡೆ ಶ್ರಾವಣ ಮಾಸನೇ ಇಲ್ಲ ಅವ್ರಿಗೆ. ಅವರು ಶ್ರಾವಣ ಮಾಸ ಪೂಜೆ ಮಾಡೋಕ್ಕೆ ಹೋದರೆ ಏನಾದರೂ ಒಂದು ಪ್ರಾಬ್ಲಮ್ ಆಗುತ್ತೆ. ಹಾಗಾಗಿ ಅಮ್ಮ ಬಿಟ್ಟೇ ಬಿಟ್ಬಿಟ್ರು ಶ್ರಾವಣ ಮಾಸ ಪೂಜೆ ಮಾಡೋದು. ಸೊ ಹೀಗೆ ಒಬ್ಬೊಬ್ಬರ ಮನೇಲಿ ಒಂದೊಂದು ರೀತಿ ಪದ್ಧತಿಗಳಿರುತ್ತೆ ಅಲ್ವಾ, ಅದನ್ನು ನಾವು ಫಾಲೋ ಮಾಡ್ಕೊಂಡು ಹೋಗಬೇಕು. ನಮ್ಮ ಹಿರಿಯರನ್ನ ಕೇಳಿಕೊಂಡು ಯಾವ ರೀತಿ ನಮಗೆ ಆಗಿ ಬರುತ್ತಾ ಇಲ್ವಾ ಅಂತ. ಇನ್ನೊಂದೇನು ಗೊತ್ತಾ, ಈ ಒಂದು ಉಪ್ಪಿನ ದೀಪನ ನಮ್ಮ ಅತ್ತೆ ಮನೇಲಾಗಿರ್ಬೋದು, ಯಾರ ಮನೇಲೂ ಕೂಡ ಹಚ್ಚೋದಿಲ್ಲ. ಅವ್ರಿಗೆ ಹಚ್ಚೋವಂಥ ಪದ್ಧತಿ ಕೂಡ ಇಲ್ಲ. ಅಂದರೆ ಉಪ್ಪಿನ ದೀಪ ಹಚ್ಚೋ ಪದ್ಧತಿನೇ ಇಲ್ಲ. ಇದನ್ನು ನಾವು ಸ್ಟಾರ್ಟ್ ಮಾಡ್ಕೊಂಡಿದ್ದು. ನಮಗೆ ಇದರಿಂದ ಏನೋ ಒಂದು ಒಳ್ಳೆಯದಾಗ್ತಿದೆ ಅನ್ನುವಾಗ ನಾವು ಇದನ್ನು ಕಂಟಿನ್ಯೂ ಮಾಡ್ಕೊಂಡು ಹೋಗ್ತಾಯಿದ್ದೀವಿ. ಇನ್ನು ಮುಂದಕ್ಕೆ ಕೂಡ ವಿನಯ್ ವಿಜಯ್ ಕೂಡ ಗೊತ್ತಿದೆ ಇದ್ರ ಬಗ್ಗೆ, ಹಾಗಾಗಿ ಅವರು ಕೂಡ ಇದನ್ನು ಮುಂದೆ ಕಂಟಿನ್ಯೂ ಮಾಡ್ಕೊಂಡು ಹೋಗ್ತಾರೆ. ಹಾಗೆಯೇ ನಮ್ಗೆ ಯಾವ್ದು ಆಗಿ ಬರುತ್ತೆ ಯಾವ್ದು ಆಗಿ ಬರೋಲ್ಲ ಅಂತ ನೋಡಿಕೊಂಡು, ಕೆಲವೊಂದು ಸಲ ಆಗಿ ಬಂದಿಲ್ಲ ಅಂದರೆ ಬಿಟ್ಬಿಡಬೇಕು. ಆಗಿ ಬಂದರೆ ಚೆನ್ನಾಗಾಯಿತು ಅಂತಂದರೆ ಅದನ್ನು ಕಂಟಿನ್ಯೂ ಮಾಡ್ಕೊಂಡು ಹೋಗಬೇಕು ಅಷ್ಟೇ ಅಂತ ಹೇಳ್ತಾ, ಓಕೆ ಫ್ರೆಂಡ್ಸ್, ಎಲ್ಲರಿಗೂ ಒಳ್ಳೆಯದಾಗಲಿ. ಇವತ್ತಿನ ವೀಡಿಯೋ ನಾನು ಇಲ್ಲೇ ಎಂಡ್ ಮಾಡ್ತಾಯಿದ್ದೀನಿ. Thank you so much for watching. ಮತ್ತೆ ಸಿಗ್ತೀನಿ ಇನ್ನೊಂದು ಒಳ್ಳೆ ವೀಡಿಯೋ ಜೊತೆಗೆ. Till then take care friends, bye.